ಶಂಕರರು ಎಂಥವರು? ಸಾವಿರದ ಇನ್ನೂರು ವರ್ಷದಲ್ಲಿ ಅವರಂಥವರು ಇನ್ನೊಬ್ಬರು ಬರಲಿಲ್ಲ. ಅಥವಾ ಈ ಸಾವಿರದ ಇನ್ನೂರು ವರ್ಷಗಳು ಕಳೆದರೂ ಕೂಡ ಅವರ ಪ್ರಭಾವ ತಗ್ಗಲಿಲ್ಲ, ಅವರ ಪ್ರಭಾವ ಅಳಿಯಲಿಲ್ಲ. ಎಂಥ ಒಂದು ಶಕ್ತಿಯಾಗಿರಬೇಕು ಅದು. ನಮ್ಮ ಮನೆ ದೇವರ ನಂದಾದೀಪ ದೇವರ ಕೋಣೆಗೆ ಸಾಕು ಸಾಕೋ ಸಾಲದು, ದೇವರ ಮಂಟಪಕ್ಕೂ ಕೂಡ ಸಾಕೋ ಸಾಲದು ಎನ್ನುವಾಗಿರ್ತದೆ. ಆದರೆ ಮನೆಯನ್ನಲ್ಲ, ಊರನ್ನಲ್ಲ, ರಾಜ್ಯವನ್ನಲ್ಲ, ರಾಷ್ಟ್ರವನ್ನಲ್ಲ, ವಿಶ್ವವನ್ನೇ ಬೆಳಗುವ ದೀಪ ಹಾಗ್ತಾನೆ ವಿಶ್ವಗುರು ಎನ್ನುವ ಅಭಿಧಾನ ಬರ್ತಕ್ಕಂಥದ್ದು, ಜಗದ್ಗುರು ಎನ್ನುವ ಅಭಿಧಾನ ಬರ್ತಕ್ಕಂಥದ್ದು. ಅವ್ರು ಹೇಗಿರಬೇಕು ಅಂತ ಅಂಥವರ ಅವತಾರ ಸುದಿನ ಇಂದು. ಅವರು ಇಲ್ಲದಿದ್ದರೂ ಕೂಡ ಇದ್ದಾರೆ. ಅಂಥವರೆಲ್ಲ ಹಾಗೆ. ಅವರ ಬದುಕು ಮುಗೀತು ಅಂತಲೇ ಇಲ್ಲ. ಅವರು ಎಲ್ಲಿದ್ದರೂ ಕೂಡ ಎಲ್ಲ ಕಡೆ ಇರ್ತಾರೆ, ಇಲ್ಲದಿದ್ದರೂ ಕೂಡ ಇದ್ದ ಹಾಗೆ ನಮ್ಮನ್ನು ಕಾಯ್ತಾರೆ, ರಕ್ಷಣೆ ಮಾಡ್ತಾರೆ. ಹಾಗಾಗಿ ಅವರನ್ನು ಭಾವಿಸೋಣ. ಓರ್ವ ಮಹಾಪುರುಷರ ಮಹತಿ ಮತ್ತೋರ್ವ ಮಹಾತ್ಮರಿಗೆ ಅರ್ಥವಾಗುವಂಥದ್ದು. ಈಗ ಹಾವಿನ ಹೆಜ್ಜೆ ಹಾವೇ ಬಲ್ಲದು ನೀವೆಲ್ಲ ಕೇಳಿದ್ದೀರಿ. ಹಾಗೆ ಸಂತರ ಮಹತಿ ಇನ್ನೊಬ್ಬ ಸಂತರಿಗೆ ಗೊತ್ತಾಗುವಂಥದ್ದು, ಇನ್ನೊಬ್ಬರು ಮಹಾಪುರುಷರಿಗೆ ಗೊತ್ತಾಗುವಂಥದ್ದು. ಹಾಗಾಗಿ ಇನ್ನೊಬ್ಬರು ಮಹಾತ್ಮರವ್ರ ಬಗ್ಗೆ ಏನು ಹೇಳಿದ್ದಾರೆ? ಇವತ್ತು ಶಂಕರಾಚಾರ್ಯರ ಬಗ್ಗೆ ನಾವು ನೂರು ಮಾತನಾಡೋದಿಲ್ಲ. ಓರ್ವ ಮಹಾಪುರುಷರನ್ನು ಉಲ್ಲೇಖ ಮಾಡಿ ಅವರು ಏನು ಹೇಳಿದರು ಶಂಕರಾಚಾರ್ಯರ ಬಗ್ಗೆ ಎಂಬುದನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಅವರು ಬೇರೆ ಯಾರೂ ಅಲ್ಲ, ಶಿಶುನಾಳ ಶರೀಫರು. ಶಂಕರಾಚಾರ್ಯರು ಯಾವ ಕಾಲ, ಶಿಶುನಾಳ ಶರೀಫರು ಯಾವ ಕಾಲ? ಮತ್ತೆ ನಾವು ನೀವು ಶಂಕರಾಚಾರ್ಯನ ಒಪ್ಕೊಳ್ತೇವೆ, ಪೂಜೆ ಮಾಡ್ತೇವೆ ಅಂದರೆ ನಮ್ಮ ಪರಂಪರೆ ಬಂದಿದೆ ಹಾಗೆ, ನಮ್ಮ ಅಪ್ಪ ಅಜ್ಜ ಹಾಗೆ ಬಂದಿದ್ದಾರೆ. ಹಾಗಾಗಿ ನಮಗೆ ಶಂಕರಾಚಾರ್ಯರು ನಮ್ಮ ಗುರುಗಳು, ನಾವು ಗೌರವಿಸ್ ಇಷ್ಟೇ ಗೊತ್ತು ನಮಗೆ. ಆದರೆ ಶರೀಫರಂಥವ್ರು ಮುಸಲ್ಮಾನ ಕುಲದಲ್ಲಿ ಮುಸಲ್ಮಾನ ಮತದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಗೋವಿಂದ ಗುರುಗಳ ಶಿಷ್ಯರಾಗಿದ್ದವರು, ಅವರಿಗೆ ಅವರ ಕಣ್ಣಲ್ಲಿ ಶಂಕರಾಚಾರ್ಯರು ಹೇಗೆ ಕಂಡ್ರು ಎಂಬುದನ್ನು ಒಮ್ಮೆ ಭಾವಿಸಿ ಅನುಸಂಧಾನ ಮಾಡಿದರೆ ನಾವು ಮತ್ತೆ ಶಂಕರಾಚಾರ್ಯರ ಉಪದೇಶದ ಕಡೆಗೆ ಸಾಗಬಹುದು ಎಂಬುದಾಗಿ ನಾವು ಭಾವಿಸ್ತೇವೆ. ಅವರ ಪದ ಸಾಮಾನ್ಯವಾಗಿ ಅವರ ಪದ ಸುಲಭಕ್ಕೆ ಅರ್ಥವಾಗುವಂಥದ್ದಲ್ಲ. ಶರೀಫರ ಪದ ಅಂದರೆ ಅದು ಹಾಡಲಿಕ್ಕೆ ಚೆನ್ನಾಗಿರ್ತದೆ, ಕೇಳಲಿಕ್ಕೆ ಚೆನ್ನಾಗಿರ್ತದೆ, ಏನು ಅಂತ ಯಾರಿಗೂ ಗೊತ್ತಿಲ್ಲ. ಕೋಡಗಾನು ಕೋಳಿ ನುಂಗಿತ್ತ ಅಂದರೆ ಏನು ಅಂತ ಯಾರಿಗೂ ಗೊತ್ತು? ಅರ್ಥ ಇದೆ ಅದಕ್ಕೆ, ಅರ್ಥ ಇಲ್ಲ ಅಂತಲ್ಲ. ಆದರೆ ಹೆಚ್ಚಿನವರು ಕೂಡ ಅರ್ಥ ಗೊತ್ತಿಲ್ಲದೆ ಹಾಡ್ತಾರೆ ಮತ್ತು ಅರ್ಥ ಗೊತ್ತಿಲ್ಲದೆ ಕೇಳಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ ಅಂತ. ಆದರೆ ಅವರ ಪದಗಳು ಬೇರೆ ಎಲ್ಲ ಹಾಗಿದ್ರು ಈ ಪದ ಮಾತ್ರ ಹಾಗಿಲ್ಲ. ಈ ಪದ ಯಾರಿಗೂ ಅರ್ಥವಾಗುವಂತೆ ಇದೆ ಅಂತ ನೋಡಿ. ಅವ್ರು ಏನು ಹೇಳ್ತಾರೆ? ಶಂಕರನೇ ಅವತರಿಸಿ ಧರಣಿಗೆ ಶಂಕರಾಚಾರ್ಯಾಗಿ ಬಂದನು.
ಶಂಕರನೇ ಅವತರಿಸಿ ಧರಣಿಗೆ ಶಂಕರಾಚಾರ್ಯಾಗಿ ಬಂದನು. ಒಂದು ಮನುಷ್ಯ ಅಂತ ಅನ್ಸೋದಿಲ್ಲ ಅಂತ. ಶಂಕರರು ಮಾಡಿದ ಕಾರ್ಯವನ್ನು ಕಂಡ್ರೆ ಅವರೊಬ್ಬ ಸಾಮಾನ್ಯ ಮನುಷ್ಯ ಅಂತ ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಮಾಡಿದ ಸಂಚಾರ, ಅವರು ಮಾಡಿದ ಜಾಗರಣ, ಅವರು ಸಂಸ್ಕೃತಿಯನ್ನು ರಕ್ಷಣೆ ಮಾಡಿರ್ತಕ್ಕಂಥ ರೀತಿ, ಇವತ್ತಿಗೂ ಅವರು ಕಾರ್ಯಗಳು ಉಳಿದುಕೊಂಡು ಉಳಿದು ಬಂದಿರತಕ್ಕಂಥ ರೀತಿಯನ್ನು ಗಮನಿಸಿದರೆ ಅವರು ಸಾಮಾನ್ಯ ಮನುಷ್ಯರು ಅಂತ ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರು ಯಾರು ಅಂದರೆ ಅವರು ದೇವರೇ, ಶಿವಾವತಾರ ಅಂತ ಅಲ್ಲಿಂದ ಆರಂಭ ಮಾಡ್ತಾರೆ ಶರೀಫರು. ಶಂಕರನೇ ಅವತರಿಸಿ ಧರಣಿಗೆ ಶಂಕರಾಚಾರ್ಯ ಆಗಿ ಬಂದನು, ಪಂಕವನ್ನು ತೊಳೆದೆಲ್ಲ ಮನಸ್ಸಿನ ಬಿಂಕವನ್ನು ಬಿಡಿಸಿ. ಈ ನಮ್ಮ ಮನಸ್ಸಿಗೆ ಎರಡು ಕಲಂಕಗಳು ಅಂತ, ಒಂದು ಪಂಕ, ಇನ್ನೊಂದು ಬಿಂಕ ಅಂತ. ಇದೆರಡು ನಮ್ಮ ಮನಸ್ಸಿಗೆ ಶಾಪ ಇದ್ದ ಹಾಗೆ ಅಂತ. ಒಂದು ಮನಸ್ಸಿನಲ್ಲಿ ಪಂಕ ಇದೆ, ಕೆಸರಿದೆ, ಕೊಳಕಿದೆ, ಕಲುಷ ಕಾಲುಷ್ಯ ಇದೆ. ಸ್ನಾನ ನಿತ್ಯ ನಿತ್ಯ ಮಾಡ್ತಾ ಇರ್ತೇವೆ, ಹೊರಗಿಂದ ಮೈ ತೊಳಿತಾ ಇರ್ತೇವೆ, ಆದರೆ ಒಳ ಒಳಗೆ ಮನಸ್ಸು ಕೊಳೆತು ನಾರ್ತಾ ಇರ್ತದೆ, ಮನಸ್ಸು ಮೇಲಿಗೆ ಆಗಿರ್ತದೆ. ನಾವು ಸ್ನಾನ ಮಾಡಿ ಮಡಿಯುಟ್ಟಿ ದೇವ್ರ ಮುಂದೆ ಕೂರೋದು ಸರಿ, ಆದರೆ ಮನಸ್ಸು ಸಂಪೂರ್ಣ ಮೇಲಿಗೆ ಆಗಿದ್ರೆ ಮಾಡಿದ ಪೂಜೆ ಎಲ್ಲಿಗೆ ತಲುಪ್ತದೆ ಹೇಳಿ. ಹಾಗಾಗಿ ಮನಸ್ಸಿನೊಳಗೆ ರಾಗದ್ವೇಷಗಳು, ಮನಸ್ಸಿನೊಳಗೆ ಕಾಮಕ್ರೋಧಗಳು, ಮದ ಮತ್ಸರಗಳು, ಇವುಗಳು ಕಾಲುಷ್ಯ, ಇವುಗಳು ಪಂಕ. ಹಾಗಾಗಿ ಪಂಕವನ್ನು ತೊಳೆದು, ಎಲ್ಲ ಪಂಕವನ್ನು ತೊಳೆದು ಶಂಕರಾಚಾರ್ಯರು ಮಾಡಿದ್ದೇನು ಅಂದರೆ ನಮ್ಮೆಲ್ಲರ ಮನಸ್ಸಿನ ಪಂಕವನ್ನು ಅಂದಿನಿಂದ ಇಂದಿನವರೆಗೆ ಅವರು ತೊಳಿತಾ ಇದ್ದಾರೆ. ಮಾತ್ರವಲ್ಲ, ಬಿಂಕವನ್ನು ಬಿಡಿಸಿ, ಉತ್ತರ ಕರ್ನಾಟಕದ ಭಾಷೆ ಬಿಡಿಸಿ ಅಂತ ನಾವು ಹೇಳ್ತೇವೆ, ಬಿಡಸಿ ಅಂತ ಹೇಳ್ತಾರೆ ಅವರು. ಹಾಗಾಗಿ ಪಂಕವನ್ನು ತೊಳೆದೆಲ್ಲ ಮನಸ್ಸಿನ ಬಿಂಕವನ್ನು ಬಿಡಿಸಿ. ನಮ್ಮ ಮನಸ್ಸು ಇಷ್ಟೆಲ್ಲ ಕಲುಷಿತವಾಗಿದ್ರು ಕೂಡ ಸೊಕ್ಕಿಗೆ ಅನ್ನೋ ಕೊರತೆ ಇಲ್ಲ ಅಂತ, ಅದು ಪ್ರತಿಯೊಬ್ಬರಿಗೂ ಇದ್ದೇ ಇದೆ ಅಂತ. ಅವನು ಇದ್ದಷ್ಟಕ್ಕೆ ತಾನೇನೋ ಒಂದು ಜನ ಅಂತ ಅವನಿಗಿರ್ತದೆ ಅಂತ. ಇದ್ದಷ್ಟಕ್ಕೆ ನೂರು ಕೊರತೆಗಳ ಮಧ್ಯದಲ್ಲಿ ನಾನೇನೋ ದೇವರ ಸ್ವರೂಪ ಎನ್ನುವ ಭಾವನೆ ಅಂತ. ಮೂರು ಕಣ್ಣಿಲ್ಲ, ಈಶ್ವರನೇ ಹೌದು, ನಾನು ಮೂರನೇ ಕಣ್ಣು ಸಾಮಾನ್ಯ ಮನುಷ್ಯರಿಗೆ ಕಾಣಿಸೋದಿಲ್ಲ ಅಂತ. ಕೈ ನಾಲ್ಕಿಲ್ಲ, ಅದು ಉಂಟು ನಿಜವಾಗಿ, ಆದರೆ ಚಿಲ್ಲರೆ ಜನಗಳಿಗೆ ಕಾಣಿಸೋದಿಲ್ಲ. ನಾನು ಸಾಕ್ಷಾತ್ ವಿಷ್ಣು ಎಂಬ ಭಾವದಲ್ಲಿ ಜನಗಳಿರ್ತಾರೆ. ಈ ಬಿಂಕವೇ ಅವರ ಉನ್ನತಿಯನ್ನು ತಡೆಯುವಂಥದ್ದು, ಅವರ ಉದ್ಧಾರವನ್ನು ತಡೆಯುವಂಥದ್ದು. ಎಲ್ಲಿವರೆಗೆ ನಾವು ನಮ್ಮ ಬಿಂಕವನ್ನು ಬಿಡೋದಿಲ್ಲ ಅಲ್ಲಿವರೆಗೆ ನಮಗೆ ನಮ್ಮ ಜೀವಕ್ಕೆ ಉದ್ಧಾರದ ದಾರಿ ತೆರೆಯೋದಿಲ್ಲ ಅಂತ. ವಿನಯವನ್ನು ಕಲಿಬೇಕು, ನಾವು ಬಾಗಬೇಕು. ಹಾಗಾಗಿ ಇದರನ್ನು ಎರಡನ್ನು ಗುರುಗಳು ಮಾಡ್ತಾರಂತೆ. ಪಂಕವನ್ನು ತೊಳೆದು ಬಿಂಕವನ್ನು ಬಿಡಿಸಿ, ಎಲ್ಲ ಪಂಕವನ್ನು ತೊಳೆದು ಎಲ್ಲ ಬಿಂಕವನ್ನು ಬಿಡಿಸಿ ಕಿಂಕರರ ಪಾವನವ ಮಾಡುತ್ತಾನ್.
ಶಂಕರಾಚಾರ್ಯರು ನಮ್ಮನ್ನು ಪಾವನ ಮಾಡ್ತಾರೆ, ಆದರೆ ನಾವು ಕಿಂಕರಡಾಗಬೇಕು ಅವರಿಗೆ, ಕಿಂಕರಡಾಗಬೇಕು. ಅಷ್ಟು ಕೆಲಸ ನಮಗಿದೆ, ನಾವು ನಮ್ಮನ್ನು ಒಡ್ಡಿಕೊಳ್ಳಬೇಕು. ಅಷ್ಟೊಂದು ನಾವು ಮಾಡಿದರೆ ಪಾವನವ ಮಾಡುತ್ತಾ ಶಂಕೆ ಇಲ್ಲದ ಪದದೊಳಿಟ್ಟನು ಶಂಕರ ಗುರು. ಶಂಕೆ ಇಲ್ಲದ ನೆಲೆ, ಯಾವ ನೆಲೆಯನ್ನು ತಲುಪಿದರೆ ಮತ್ತೆ ಯಾವ ಸಂಶಯವೂ ಇಲ್ಲವೋ. ಭಿದ್ಯತೆ ಹೃದಯ ಗ್ರಂಥಿ ಛಿದ್ಯಂತೆ ಸರ್ವ ಸಂಶಯಾ ಕ್ಷೀಯಂತೆ ಚಾಸ್ಯ ಕರ್ಮಾಣಿ. ಕರ್ಮಗಳು ಸವೆದು ಹೋಗ್ತವೆ, ಹೃದಯ ಗ್ರಂಥಿ, ಹೃದಯದ ಗಂಟು ಬಿಡಿಸಲ್ಪಡ್ತದೆ, ಎಲ್ಲ ಸಂಶಯಗಳು ಕೂಡ ಚಿನ್ನ ವಿಚ್ಛಿನ್ನವಾಗ್ತವೆ. ಅಂತಹ ನೆಲೆಗೆ ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ನಮ್ಮನ್ನು ಇಟ್ಟರು. ಒಂದು ಶಂಕೆ ಇಲ್ಲದ ಪದದೊಳಿಟ್ಟನು ಡೊಂಕು ಹಾದಿಯ ಬಿಡಿಸಿ. ಡೊಂಕು ಹಾದಿ, ನಮ್ದೆಲ್ಲ ಸೀದಾ ಹಾದಿಯಾ? ನಾವೇನು ಸೀದಾ ಮನುಷ್ಯರ, ಸೀದಾ ಹೋಗೋರ ನಾವು? ಹಾವಿನ ಹಾಗೆ ಅಂತ. ಒಳಗೆ ವಿಷಯವೂ ಇದೆ ನಮ್ಮೊಳಗೆ, ನಮ್ಮ ಗತಿ ಕೂಡ ಹಾಗೆ ಅಂತ. ಎಷ್ಟು ಸೀದಾ ಅಂದ್ರೂ ನಾಯಿ ಬಾಲ ಡೊಂಕೆ ಮರುದಿನದಿಂದ ಅಂತ. ಹಾಗಾಗಿ ಆ ಡೊಂಕು ಹಾದಿಯೇ ಬಿಡಿಸಿ ಸನ್ಮಾರ್ಗದಲ್ಲಿ ಸೀದಾ ಹಾದಿಯಲ್ಲಿ ನಮ್ಮನ್ನು ಅವರು ಕರ್ಕೊಂಡು ಹೋಗ್ತಾರಂತೆ. ಡೊಂಕು ಹಾದಿಯೇ ಬಿಡಿಸಿ ಕಲಿಯುಗದಲ್ಲಿ ಗುರುವಾಗಿ, ಕಲಿಯುಗದಲ್ಲಿ ಗುರುವಾಗಿ. ಈ ಯುಗದಲ್ಲಿ ಗುರುವಿನ ಅಗತ್ಯ ತುಂಬ. ಬೇರೆ ಬೇರೆ ಯುಗಗಳಲ್ಲಿ ವಾತಾವರಣ ಬಹಳ ಚೆನ್ನಾಗಿತ್ತು, ವಾತಾವರಣ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇತ್ತು. ಕೃತಯುಗ, ತ್ರೇತಾಯುಗ ಗಾಳಿಯ ಹಾಗೆ ಬೀಸ್ತಾ ಇತ್ತು. ಹಾಗಾಗಿ ನಾವು ನಮ್ಮ ದೋಣಿ ಸಹಜವಾಗಿ ದಡದ ಕಡೆ ಸಾಗ್ತಾ ಇತ್ತು, ಯಾಕೆಂದ್ರೆ ದಡದ ಕಡೆ ಗಾಳಿ ಬೀಸ್ತಾ ಇದ್ದಂಥ ಕಾಲ ಅದೆಲ್ಲ ಅಂತ. ಆದರೆ ಕಲಿಯುಗ ಹಾಗಲ್ಲ, ಗಾಳಿ ವಿರುದ್ಧ ದಿಕ್ಕಿನಲ್ಲಿ ಬೀಸ್ತಾ ಇದೆ. ನಾವು ನೀವೆಲ್ಲ ಪ್ರವಾಹದ ವಿರುದ್ಧವಾಗಿ ಇಡ್ತಾ ಇರುವಂಥವ್ರು. ಈ ನಮ್ಮ ಸಭೆ ಇದೆಯಲ್ಲ, ಈ ಪ್ರವಚನ, ಈ ಕಾರ್ಯಕ್ರಮ, ಇದೆಲ್ಲ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿದೆ. ದೊಡ್ಡ ಪ್ರವಾಹ ಆ ಕಡೆ ಹೊರಟಿದೆ. ಯಾವ ಕಡೆಗೆ ಅಂದರೆ ನರಕದ ಕಡೆಗೆ, ಪತನದ ಕಡೆಗೆ ಹೊರಟಿದೆ ಅಂತ. ಯಾರೋ ಕೆಲವರು ಆ ದಿಕ್ಕಿಗೆ ತಿರುಗಿರ್ತಕ್ಕಂಥವ್ರು ಅಂತ. ಹಾಗಾಗಿ ಇಂತಹ ಕಾಲದಲ್ಲಿ ಗುರುವಿನ ಸಹಾಯ ತುಂಬಬೇಕು. ಕಲಿಯುಗದಲ್ಲಿ ಗುರುವಾಗಿ ಮಾಡಿದ್ದೇನು ಅಂದರೆ ಉಣ್ಣದೂಟವ ಉಣಿಸಿದನು ಗುರು. ಉಣ್ಣದೂಟವ ಉಣಿಸಿದನು. ಆವರೆಗೆ ಉಣ್ಣದ ಊಟವಂತೆ ಅದು, ಅದ್ವೈತದ ಊಟ, ಆ ಪರಮಾನುಭವದ ಊಟ ಇದೆಯಲ್ಲ, ಆವರೆಗೆ ನಾವು ಉಂಡಿರಲಿಲ್ಲ, ಸಾಧ್ಯವೂ ಇಲ್ಲ ಉಣ್ಣಲಿಕ್ಕೆ. ಒಂದೇ ಸಾರಿ ಉಣ್ಣುವ ಅವಕಾಶ ಇರುವಂಥದ್ದು ಮತ್ತೆ ಬೇಕಾಗೋದಿಲ್ಲ. ಅಂತಹ ಊಟವನ್ನ ಶಂಕರರು ಉಣಿಸಿದರಂತೆ, ತತ್ವಜ್ಞಾನದ ಊಟವನ್ನು ಉಣಿಸಿದರಂತೆ. ಉಣ್ಣದೂಟವ ಉಣಿಸಿದ ಗುರು ತನ್ನ ಶಿಷ್ಯರ ಗುಣವ ನೋಡದೆ ಅಲ್ವಾ? ಮತ್ತು ನಮ್ಮ ಗುಣ ನೋಡಿದರೆ ಎಲ್ಲಾರು ಗುರು ನಮಗೆ ಅನುಗ್ರಹ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ನಮ್ಮ ಕಲ್ಯಾಣ ಗುಣಗಳು ಒಂದೇ ಎರಡೇ ಅಂತ. ಹ್ಮ್ ಕೆಲವು ನಮ್ಮ ಸುತ್ತಮುತ್ತ ಎಲ್ಲರಿಗೂ ಗೊತ್ತು, ಕೆಲವು ನಮಗೆ ಮಾತ್ರ ಗೊತ್ತು. ನಾವೆಂಥವರು, ನಮ್ಮೊಳಗೆ ಏನೆಲ್ಲ ಇದೆ, ಏನು ಹಾವು ಚೇಳು ಕರಡಿ ನರಿ ಇದೆ ನಮ್ಮೊಳಗೆ, ನಮಗೆ ಮಾತ್ರ ಗೊತ್ತು. ಇಂತಹ ಶಿಷ್ಯರ ದುರ್ಬುದ್ಧಿಯನ್ನು, ದುಸ್ವಭಾವವನ್ನು, ನಮ್ಮ ದೌರ್ಬಲ್ಯಗಳನ್ನು ಒಂದನ್ನೂ ನೋಡದೆ ಉಣ್ಣದೂಟವ ಉಣಿಸಿದನು ಗುರು. ಇದಾಯಿತು. ಯಾರಾದರೂ ನಿಜವಾಗಿಯೂ ಶಂಕರ ಗುರುವನ್ನು ಅರ್ಥ ಮಾಡಿಕೊಂಡು ಅವರಿಗೆ ತಮ್ಮನ್ನು ತಾವು ಒಪ್ಪಿಸಿಕೊಂಡು ಗುರುವಾಗಿ ಮಾನಿಸಿದರೆ ಈ ಭವಜಲಧಿ ದಾಂಟಿಸಿದ. ಯಾರು ನಿಜವಾಗಿ ಶಿಷ್ಯರಾದರೋ, ಶಂಕರರನ್ನು ಗುರುವಾಗಿ ಮನ್ನಣೆ ಮಾಡಿದರೋ, ತಮ್ಮನ್ನು ತಾವು ಕೊಟ್ಟುಕೊಂಡ್ರೋ, ಅರ್ಪಣೆ ಮಾಡಿಕೊಂಡ್ರು, ಆತ್ಮನಿವೇದನೆ ಮಾಡಿದರು, ಅಂಥವರನ್ನು ಈ ಭವಜಲಧಿ ದಾಂಟಿಸಿದ, ಭವಸಾಗರವನ್ನೇ ದಾಟಿಸಿದರು ಶಂಕರಾಚಾರ್ಯರು. ಇನ್ನು ಗುರುವಿಗೆ ಸರಿಯ ಗಾಣೆನು, ಶರೀಫ್ರು ಹೇಳ್ತಾರೆ, ಇಂಥ ಗುರುವಿಗೆ ಸರಿಯ ಗಾಣೆನು, ಇನ್ನು ಗುರುವಿಗೆ ಸರಿಯ ಗಾಣೆನು, ಬೆನ್ನು ಬಿದ್ದಂಥವರ ರಕ್ಷಿಪ ಉನ್ನತೋನ್ನತ ಮಹಿಮಾ. ಬೆನ್ನು ಬಿದ್ದಂಥವರ ಬಿಡದೆ ರಕ್ಷಿಪ. ನಾವು ಹೋಗಿ ಶರಣಾದರೆ ನಮಗೆ ರಕ್ಷಣೆ ಇಲ್ಲ ಎನ್ನುವ ಪ್ರಶ್ನೆ ಇಲ್ಲ. ಶರಣಾಗಲಿಕ್ಕೆ ತಡ ಹೊರತು ರಕ್ಷಣೆಗೆ ತಡವಿಲ್ಲ ಅಂತ. ಬೆನ್ನು ಬಿದ್ದಂಥವರನ್ನು ಬಿಡದೆ ಕಾಯುವಂಥವರು ಅಂತ ನಂಬಿ ನೀವು ಭರವಸೆಯನ್ನು ತಾಳಿ. ಹತ್ತು ಗುರುಗಳ ಬಳಿಗೆ ಹೋಗಬೇಡಿ, ಒಂದು ಗುರುವನ್ನು ಸರ್ವಾತ್ಮನ ನಂಬಿ ಆಶ್ರಯಿಸಿ, ಸಂಶಯ ಮಾಡಬೇಡಿ ಮತ್ತೆ. ಹಾಗಿದ್ದಾಗ ಬೆನ್ನು ಬಿದ್ದಂಥವರ ರಕ್ಷಿಪ ಉನ್ನತೋನ್ನತ ಮಹಿಮಾ. ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವೋ ಮಹೇಶ್ವರ, ಅವರೆಲ್ಲರನ್ನು ಮೀರಿರ್ತಕ್ಕಂಥದ್ದು ಗುರು ಸಾಕ್ಷಾತ್ ಪರಂಬ್ರಹ್ಮ ಅಂತ. ಉನ್ನತೋನ್ನತ ಮಹಿಮಾ. ಪಾಮರ ನುಡಿಯಲೆನ್ನಳವೆ. ಶರೀಫ್ರಂಥವ್ರು ಈ ಮಾತನ್ನು ಹೇಳ್ತಾರೆ, ನುಡಿಯಲೆನ್ನಳವೆ, ನನ್ನ ನಾಲಿಗೆ ಸಾಲದು. ಸಾವಿರ ನಾಲಿಗೆಗಳ ಆದಿಶೇಷನಿಗೂ ಕೂಡ ಸಾಧ್ಯ ಇದೆಯೋ ಇಲ್ವೋ ಏನೋ ಅವರ ಮಹಿಮೆಯನ್ನು ವರ್ಣನೆ ಮಾಡೋದಕ್ಕೆ. ನುಡಿಯಲೆನ್ನಳವೆ ಅಂತ. ಹಾಗಾಗಿ ಶರೀಫರ ಕಣ್ಣಲ್ಲಿ ನೋಡಿ, ಶರೀಫರು ಶಂಕರರನ್ನು ಹೇಗೆ ಕಂಡ್ರು, ಅದು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ದೃಷ್ಟಿ ಅದು. ಅವರಿಗೇನು ಯಾರು ಬಹುಮಾನ ಕೊಡುವವರಿಲ್ಲ. ಶಂಕರಾಚಾರ್ಯರ ಮೇಲೆ ಒಂದು ಪದ ಮಾಡಿದ್ದಕ್ಕೆ ಅವರಿಗೆ ಪ್ರಶಸ್ತಿ ಬರ್ಲಿಕ್ಕೇನಿಲ್ಲ. ನಿಷ್ಪಕ್ಷಪಾತ, ಪೂರ್ವಾಗ್ರಹ ರಹಿತವಾಗಿರ್ತಕ್ಕಂಥ ಒಂದು ಪ್ರಶಂಸೆ ಅದು ಅಂತ. ಹಾಗಾಗಿ ಇದು ನಮ್ಮ ನಿಮ್ಮೆಲ್ಲರ ಧ್ವನಿ, ನಮ್ಮ ನಿಮ್ಮೆಲ್ಲರ ಭಾವ ಇದು ಅಂತ ಎಷ್ಟು ಸುಂದರವಾಗಿ ಆ ಗುರುವನ್ನು ವರ್ಣನೆ ಮಾಡಿದ್ದಾರೆ ಶರೀಫರು.